ಹಾಯ್ ಎಲ್ಲರಿಗೂ ಶುಭ ಸಂಜೆ. I think ಎಲ್ರಿಗೂ ಗುಡ್ ಈವ್ನಿಂಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನಾನು ಇವಾಗ ಟೀ ಕುಡಿತಾ ಇದ್ದೀನಿ. ಇಷ್ಟೋ ತನಕ ನಾನು ಲೈವ್ ಮಾಡಿದ್ದೆ, ಅಂದರೆ ಯೂಟ್ಯೂಬ್ ಲೈವ್ ಸ್ಟ್ರೀಮ್ ಮಾಡಿದ್ದೆ. ಸ್ವಲ್ಪ ಇವಾಗ I think tea ಕುಡಿಬೇಕನ್ಸುತ್ತೆ, ಯಾಕೆಂದರೆ ಸಂಜೆ ಟೈಮ್ ಎಲ್ಲರೂ ಸ್ವಲ್ಪ ಟೀ ಕುಡಿದ್ರೆ ಸ್ವಲ್ಪ I think relax mode ಅಂತ ಹೇಳ್ತಾರೆ. ನನಗೂ ಕೂಡ ಟೀ ಕುಡಿಯೋ ಅಭ್ಯಾಸ ಇರುತ್ತೆ. ಸೊ ನಾನು ಕೂಡ ಟೀ ಅವಾಗವಾಗ ಕುಡಿತಾ ಇರ್ತೀನಿ, ಅಂದರೆ ಬೋರ್ ಆದಾಗೆಲ್ಲ, ಅಂದರೆ ಮೈಂಡ್ ರಿಫ್ರೆಶ್ಗೋಸ್ಕರ. ಅದಕ್ಕೆ ನಾನು ಯಾವಾಗಲೂ ಕೆಲವು ಸಲ ಟೀ ಮಾಡ್ಕೊಂಡಾಗ ಅದು ಸ್ಟೋರ್ ಇಟ್ಕೊಂಡಿರ್ತೀನಿ ಸೊ ಹಾಟ್ ಬಾಕ್ಸಲ್ಲಿ. ಇವಾಗ ಅದನ್ನು ಟೀನ ಹಾಕ್ತಾಯಿದ್ದೀನಿ ನಾನು, ನೋಡಿ ತುಂಬ ಬಿಸಿ ಇದೆ. ಸೊ ನನಗೆ ಇನ್ನೊಂದು ಟೀನ ಕುಡಿಬೇಕಾದ್ರೆ ಕೆಲವರು ಸೌಂಡ್ ಮಾಡ್ತಾರಂತೆ, ಅಂದರೆ ಟೀ ಕುಡಿಬೇಕಾದ್ರೆ ಈ ಸುರ್ರು ಸುರ್ರು ಅಂತ ಸೌಂಡ್ ಮಾಡ್ತಾರೆ. ಸೊ I think ಅದನ್ನು ನಾನು ಮಾಡ್ತೀನಿ. ಸೊ ಅದು ನನಗೆ ಕೆಟ್ಟ ಅಭ್ಯಾಸ ಆಗಿದೆ, ಏನು ಮಾಡೋಕ್ಕಾಗಲ್ಲ. I think ನಾನು ಯಾರಾದರೂ ಜೊತೇಲಿ ಹೋದಾಗ ಅದು ಸೌಂಡ್ ಮಾಡಬೇಡ ಅಂತ ಹೇಳ್ತಾರೆ, ಅದು ಬರ್ತಾ ಇರುತ್ತೆ ನೋಡಿ, ನೀವೇ ಬೇಕಾದರೆ ಸೌಂಡ್ ಕೇಳ್ತಾ ಇರ್ಬೋದು ನೀವು ಕೂಡ. ಇದು ನನಗೆ ಚಿಕ್ಕ ವಯಸ್ಸಿಂದನೂ ಅಭ್ಯಾಸ, ಗೊತ್ತಿಲ್ಲ ನನಗೆ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇದೆಯಾ ಆಗ್ತಾಯಿಲ್ಲ, ಅದು ಹುಟ್ಟಿದಾಗಿಂದ ಬಂದಿರೋದಲ್ವಾ, ಮೇ ಬಿ ಅದಕ್ಕೆ ಆಗಲ್ಲ ಅಂತ ಅನಿಸುತ್ತೆ. ನಾನು ತುಂಬ ಟ್ರೈ ಮಾಡ್ತೀನಿ ನೋಡಿ, ಅದು ಸಡನ್ನಾಗಿ ಬಂದುಬಿಡುತ್ತೆ. ನಮ್ಮ ಮನೇಲಿ ಕೂಡ ಬೈತಾ ಇರ್ತಾರೆ, ಅದೇನು ಸುರ್ರು ಸುರ್ರು ಅಂತ ಏನಿದು ಸೌಂಡ್ ಮಾಡ್ತೀನಿ ಅಂತ ಹೇಳ್ತಾರೆ. ನಾನೇನು ಮಾಡೋಕ್ಕಾಗುತ್ತೆ, ದೇವ್ರು ಕೊಟ್ಟ ಒಂದು ಕೆಲವೊಂದು ಕಲೆಗಳು ಹಂಗೆ ಇಟ್ಟು ಹಂಗೆ ಕೊಟ್ಬಿಟ್ಟಿರ್ತಾನೆ, ಏನು ಮಾಡೋಕ್ಕಾಗಲ್ಲ. ಕೆಲವೊಂದನ್ನು ನಾವು ಚೇಂಜ್ ಮಾಡ್ಕೋಬೋದು, ಕೆಲವೊಂದನ್ನು ಚೇಂಜ್ ಮಾಡ್ಕೊಳಕ್ಕಾಗದೇ ಇರ್ಬೋದು. ನನಗೆ ಇನ್ನೊಂದು ಟೀನಲ್ಲಿ ತುಂಬ ವೆರೈಟಿ ತುಂಬ ಇಷ್ಟ. ಈ ಟೀನಲ್ಲಿ ಈ ಇದು ಶುಂಠಿ ಟೀ, ಇದು ಅಂದರೆ ಜಿಂಜರ್ ಟೀ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಶುಂಠಿ ಟೀ. ಆಮೇಲೆ ಈ ಮಸಾಲೆ ಟೀ, ಜೀರಾ ಟೀ, ಪುದೀನ ಟೀ, ಆಮೇಲೆ ಲೆಮನ್ ಟೀ, ಆಮೇಲೆ ಕಾಫಿ, ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಇನ್ನೊಂದು ಟೀ ಬರುತ್ತೆ, ಆ ಬ್ಲ್ಯಾಕ್ ಟೀ, ಆ ಬ್ಲ್ಯಾಕ್ ಟೀ, ಲೆಮನ್ ಟೀ ತುಂಬ ನಾನು ಕುಡಿಯೋದು ಅಂದರೆ ಬ್ಲ್ಯಾಕ್ ಟೀ ತುಂಬ ಇಷ್ಟ ನನಗೆ. ಯಾಕೆಂದರೆ ಆ ಬ್ಲ್ಯಾಕ್ ಟೀ ಕುಡಿಯೋದ್ರಿಂದ ಏನಾಗುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇನ್ನೊಂದು ಏನಾಗುತ್ತೆ, ಇವಾಗ ಹಾಲಿನ ದರ ತುಂಬ ದರ ಜಾಸ್ತಿ ಇದೆ. ಏನು ರೀ ಒಂದು ಪಾಕೆಟಿಗೆ ಅರ್ಧ ಲೀಟ್ರ್ ತೊಗೊಂಡ್ರೆ ಇಪ್ಪತ್ತೈದು ರೂಪಾಯಿ ಗೊತ್ತಾ? ಆ ಇಪ್ಪತ್ತೈದು ರೂಪಾಯಿನ ತೊಗೊಂಡು ಅದು ಮಾಡೋ ಬದಲು ಬ್ಲ್ಯಾಕ್ ಟೀ ಕುಡಿಯೋದು I think ನನ್ನ ಪ್ರಕಾರದಲ್ಲಿ ಒಳ್ಳೇದಂತ ಅನಿಸುತ್ತೆ. ಯಾಕಂದರೆ ಟೀ ಆರೋಗ್ಬಿಡುತ್ತೆ ಜಾಸ್ತಿ ಮಾತಾಡ್ತಿರುತ್ತೆ, ಅದಕ್ಕೆ ಟೀನ ಕುಡಿದ್ಬಿಟ್ಟೆ ಹೇಳ್ತೀನಿ. ಮತ್ತು ಟೀಗಳಲ್ಲಿ ನಿಮಗೆ ಯಾವ ಟೀ ಇಷ್ಟ ಅಂತ ಕೇಳ್ಬೋದಾ? ಎಲ್ಲ ಟೀ ಹೇಳಿದ್ದೀನಿ, ಪುದೀನ ಟೀ, ಜೀರಾ ಟೀ, ಮಸಾಲೆ ಟೀ, ಲೆಮನ್ ಟೀ, ಆಮೇಲೆ ಬ್ಲ್ಯಾಕ್ ಟೀ. ಈ ಒಂದು ಟೀಗಳಲ್ಲಿ ನಿಮಗೆ ಯಾವ ಟೀ ಇಷ್ಟ ಅಥವಾ ಕಾಫಿ ಇಷ್ಟನಾ ಅಂತ ಕೇಳ್ಬೋದಾ? ಬಾದಾಮಿ ಟೀ ಅಂತ ಕೂಡ ಇದೆ, ಅದು ಕೂಡ ನಿಮ್ಗೆ ಯಾವುದು ಇಷ್ಟ ಅಂತ ನನ್ನ ಕಮೆಂಟ್ಸ್ ಮೂಲಕ ಹೇಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ಒಂದು ಶುಭ ಸಂಜೆನ ನಿಮ್ಮ ಜೊತೆ ನಾನು ವಿಡಿಯೋ ಮೂಲಕ ಕಳೆದಿದ್ದೀನಿ. ಸೊ ಟೀ ಕೂಡ ಖಾಲಿ ಆಯಿತು. ಆಮೇಲೆ ಸೊ ಎಲ್ರದ್ದು ಕಾಫಿ, ಟೀ ಅಥವಾ ಏನೇನು ತೊಗೊಂಡಿದ್ದೀರಾ ಸೊ ಕಮೆಂಟ್ಸ್ ಮೂಲಕ ಹೇಳಿ ಇವತ್ತು ವಿಶೇಷವಾಗಿ. ಮತ್ತು ನಮ್ಮ ನಿಮ್ಮ ವಿಡಿಯೋ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರಗಳು. ನಾನು ನಿಮ್ಮ ಕನ್ನಡದ ಹುಡುಗ ಅನಿಲ್. ನಿಮ್ಮ ಪ್ರೋತ್ಸಾಹ ನಮಗೆ ಉತ್ಸಾಹ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.